Guys, welcome back my YouTube channel. ಓಡೋತಾಳ ಅಲ್ಲಡಿ ಅಲ್ಲಡಿ ಓಡೋತಾಳೆ ನನ್ನ ಚಿನ್ನಮರಿ. ಯಾರು ನೀವು, ಯಾರು ನೀವು? ಏಯ್ ಬಾಯ್, ಯಾವ್ದು ಹುಡುಗಿ, ಯಾವ್ದು ಹುಡುಗಿ? ಅವ ಚಿಕ್ಕಪ್ಪನ ಹತ್ರನೇ ಹೋಗಿ ತಪ್ಕೊಂತಾರ ನೋಡು.
ಮಾಡ್ಕೊಂಡೆ ಕಣಪ್ಪ. ಬಂದಾಗ ನಾನೇ ಎಲ್ಲಿ ಗೊತ್ತಾ ಟ್ರೈನು.
ಏ ಟ್ರೈನು ದುಬೈಯಲ್ಲಿ ಐತಂತೆ, ಬರ್ತೈತಂತೀರಿ.
ಚಾಕಿ.
ನಮ್ಮ ಅಕ್ಕ ನೋಡಿ ಹೆಂಗ್ ರೆಡಿ ಆಗದೆ. ಎಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗೋರೆ. ನಾನು ನೋಡಿ ಹೆಂಗಿದ್ದೀನಿ ಗೈಸ್ ನೋಡಿ.
ಚಾರ್ಜರ್ ಎತ್ಕೊಂಡು.
ಒಂದ್ ನಿಮಿಷ ಫ್ರೆಶ್ ಅಪ್ ಆಗ್ಬಿಟ್ಟು. ಎಲ್ಗೋಗ್ತಾ ಇದೀವಿ? ಎಲ್ಗೋಗ್ತಾ ಇದೀವಿ?
ಮಮ್ಮಿ, ಏನ್ ನಿಮ್ದು ಎರಡು ಬ್ಯಾಗ?
ಅಮ್ಮ ಮಗಳು ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ಬಿಟ್ಟವ್ರೆ. ದೀಕ್ಷು, ಎಲ್ಗೋಯ್ತಾ ಇದೀವಿ ನಾವು?
ಈಸ್ಕತ್ತೆ ದೀಕ್ಷು ಬಟ್ಟೆ.
ಓಯ್,
ಏ, ಟೈಮ್ ಇಲ್ಲ, ನಡೆಯಲ್ಲ. ಟ್ರೈನ್ ಬಂದೈತಿ ಇವಾಗ ಹೇಳ್ತ.
ಎಲ್ಲಿಗೆ?
ಇಸ್ಕೊಳ್ಳೋಣ ಅಂದ್ರೆ ಬೇಡ ಅಂತ.
ಊರ್ಗ್ ಹೋಯ್ತಾ ಇದೀವ ನಾವು.
ಬ್ಯಾಗ್ ನಾನು ಹಾಕೊಂತ.
ನನ್ನ ತಂಗಿ ಹೆಂಗ್ ರೆಡಿ ಆಗೋಳೆ
ಒಂದ್ ಬ್ಯಾಗ್ ಹಾಕ, ನಾವು ರಿಟರ್ನ್ ಬರ್ತಾ ಇರ್ತೀವಲ್ಲ.
ಕಣಮ್ಮ. ಯಪ್ಪ, ಎಷ್ಟೊಂದು ತಿಂಡಿಗಳು ಟೈಮ್ ಪಾಸ್ ಆಗಕ್ಕೆ.
ಒಂದು ಎತ್ತಿದ್ದೀನಿ.
ಏನು ಬರಲ್ಲ ಬರಲ್ಲ ಬರಲ್ಲ.
ಹೆಂಗಿತ್ತು ನಮ್ ಸರ್ಪ್ರೈಸು?
ಕಳ್ರು. ನನ್ ಗೊತ್ತು, ಹೇಳ್ತಾ ಇತ್ತು ನನ್ ಮನ್ಸು, ನನ್ಗೆ ಹೇಳ್ತಾ ಇತ್ತು, ಅದಕ್ಕೆ ಕೇಳ್ದೆ ನಾನು.
ಅಕ್ಕ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಳಕ್ಕ.
ಅಜ್ಜಿ ನೀನು ಬರ್ತಾ ಇದ್ಯಾ? ಹೆಂಗ್ ನೋಡು. ಅಯ್ಯ ದೀಕ್ಷಾ ನಗು ಏನಾಗೆ ಬಾಯ್ಲಿ ದೀಕ್ಷಾ. ಎಲ್ಲರೂ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಫೋನ್ಗಳೆಲ್ಲ ಫೋನ್ಗಳೆಲ್ಲ.
ನಮ್ಮ ಮನೆಯವ್ರದ್ದೇ ಈಸಿ ಕೆಲ್ಸ ಹೇಳ್ಬೇಕಂದ್ರೆ, ಎಲ್ಲಾರ್ಕಿಂತ ಎಳ್ಕೊಂಡು ಹೋಯ್ತಾರ ಅದು. ಹೊಸ ಐಡಿಯಾ ದೀಕ್ಷೆಗೆ ಎಳ್ಕೊಂಡು ಹೋಗೋದು.
ನಮ್ಮ ಪಯಣ ಸುಖಕರವಾಗಿರಲಿ ಎಂದು ಅಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಕರ್ಪೂರ ಹಚ್ಚಿ ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಿದ್ದಾರೆ.
ಇಲ್ಲೇ ಸ್ಟೇಟಸ್ ಹಾಕ್ತಾ ಇದೀರಾ?
ಇಲ್ಲ, ವಿಡಿಯೋ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ಯಾ ಗುಂಡಣ್ಣ?
ಓನಾ?
ಪವನ, ಎಲ್ಗೋಯ್ತಾ ಇದೀವಿ ನಾವು? ತಿರುಪತಿಗೆ.
ಇಟ್ಕೋ, ಆಯ್ತು. ಅಯ್ಯೋ, ನಾನು ಹೇಳ್ದೆ ಅಜ್ಜಿ ಸ್ನಾನ ಮಾಡಿಸ್ಬಿಡ ಅಂತ, ಸ್ನಾನ ಮಾಡಿಸ್ಬಿಟ್ಟು ಅಜ್ಜಿ. ಒಂದೇ ಸತಿ ತಿರುಪತಿ ಮಾಡ್ತೀನಿ.
ಹೆಂಗ್ ಕೈ ಹೋಗಿದ್ದು ಅಲ್ಲ ಬಸ್.
ಮಾಮ ಎತ್ಕೊ ಮಾಮ, ಅವನ್ ಕೈಯಲ್ಲಿ ಏನು ಕೊಟ್ಟಿದ್ಯಾ ಬ್ಯಾಗು?
ಅವನೇ ಹಾಕೋಬೇಕಂತೆ.
ಇನ್ನು ಬರ್ತಾವ್ರೆ, ಇನ್ನು ಅಲ್ಲಿ ಇಬ್ರು ಬರ್ಬೇಕು ಗೈಸ್, ಇಬ್ರು ಬರ್ಬೇಕು. ಅಜ್ಜಿ, ನೀನು ಬೆಟ್ಟ ಹತ್ತತ್ಯಾ?
ನಾನು ಹತ್ತಕ್ಕಾಗಲ್ಲ.
ಮತ್ತೆ ಬೆಟ್ಟ ಹತ್ತಿದ್ರೆ ಇನ್ನೇನ್ ಹತ್ತತ್ಯಾ?
ನಾನು ಗಾಡಿಲಿ ಹೋಯ್ತೀನಿ.
ಗಾಡಿಲಿ ಹೋಯ್ತೀರಾ? ಹೋಗಿ, ಅವರೆಲ್ಲ ನಮ್ಕಿಂತ ಮುಂದೆ ಅವ್ರೆ, ಫುಲ್ ಹೆವಿ ಮುಂದೆ ಅವ್ರೆ. ಎಲ್ಲ ಆಟೋಗೆ ವೆಯ್ಟ್ ಮಾಡ್ತಾ ಇದೀವಿ, ಆಟೋದವರೇ ಬರ್ತಾ ಇಲ್ಲ ಆದ್ರೆ.
ಆಟೋದ ಕಾಯ್ತಾ ಇದೀವಿ, ಆಟೋದನ್ನೇ ಬರ್ತಾ ಇಲ್ಲ.
ಆ ಕಡೆ ಹೋಗ್ಬೇಕು ತಾನೆ ಕೆಂಗೇರಿಗೆ ಹೋಗಿ.
ಖುಷಿ ಒಳಗೆ ಒಂಥರ ಆಟೋ ಖುಷಿ.
ಏನಂತೀರಾ?
ಫ್ಲಾಗ್ ಐತಲ್ಲ ಅಲ್ಲೇ.
ಜನ ಜಾಸ್ತಿ ಇದಾರಲ್ಲ, ಅದಕ್ಕೆ ಕೇಳ್ತಾವ್ರೆ.
ಎಲ್ಲ ಹತ್ಕೊಳ್ರಿ ಹತ್ಕೊಳ್ರಿ. ಅದೇ ಇಷ್ಟು ಲೇಟ್ ಆಗಿದ್ದು. ಹಿಂದ್ಗಡೆ ಬರ್ತಾರ ನಮ್ ದೊಡ್ಡಮ್ಮನ್ ಮಗ್ಳು, ಇವರಿಂದಾನೇ ಇಷ್ಟೊಂದು ಲೇಟ್ ಆಗಿದ್ದು. ಇಲ್ಲಂದಿದ್ರೆ ನಾವ್ ಇಷ್ಟೊತ್ತಲಿಕ್ಕೆ ಮೂಲುಪಳ್ಯದಲ್ಲಿ ಇರ್ತೀವಿ.
ಇನ್ನೊಂದು ಆಟೋ ಮಾಡ್ಕೊತೀರಾ?
ಏನಂತೀರಾ?
ಬಾದಿಲ್ಲೇ ಕುತ್ಕೋಬೋದು.
ಇವಾಗ ಜಸ್ಟ್ railway station, Kengeri railway station ಹತ್ರ ಬಂದ್ವಿ ನೋಡಿ.
ನಿಮ್ ಮೂರ್ ಜನದಿಂದ ಒಂದೇನಾ bag? ಹಾ, ನೋಡು ಬುದ್ಧಿವಂತರು ಒಂದೊಂದ್ ಜೊತೆ.
ಎಲ್ಲಾರು ಇಲ್ಲಿದ್ದಾರೆ. ಹಾಯ್ ಮಾಡಿ ನನ್ ಬ್ಲಾಗ್ಗೆ.
ಆಯ್ತು.
ಹಾಯ್ ಭವಾನಿ, ಹಾಯ್ ಮಾಡು.
ಹಾಯ್ ಫ್ರೆಂಡ್.
ಅಲ್ಲ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅನ್ಬೇಕು.
ಸೆಟಿ ಮಾಡಿದ್ದೆ.
ಒಂದ್ ದೊಡ್ಡ ತಗೋಬಿಡ್ಬೇಕು.
ದಿಶು, ಹಾಯ್ ಮಾಡು ನನ್ ಬ್ಲಾಗ್ಗೆ. ಹಾಯ್ ಮಾಡು, ಹಾಯ್ ಮಾಡು.
ಬ್ಯಾಗ್ ಒಂದೇ, ಬಟ್ಟೆ ಬ್ಯಾಗ್ ಒಂದೇ ನಮ್ದು.
ಮೆಜೆಸ್ಟಿಕ್ ಅಲ್ಲಿ ಇದಾರೆ ಎಲ್ಲರೂ, ಎಷ್ಟ್ ಜನ ಇದಾರೆ. ಕ್ಲೌಡ್ ನೋಡಿ ಜನ. ಮೆಜೆಸ್ಟಿಕ್ ಇಂದ ಟ್ರೈನ್ ಓಡ್ತಾ ಐತೆ. ಮೆಜೆಸ್ಟಿಕ್.
ನಮ್ಮ ಮನೆಯವ್ರಿಗೆ ದೀಕ್ಷು ಅಂದ್ರೆ ಏನೋ ಒಂಥರ ಖುಷಿ, ದೀಕ್ಷೆಗೂ ನಮ್ಮ ಮನೆಯವ್ರಂದ್ರೆ ಏನೋ ಒಂಥರ ಖುಷಿ. ಯಾವಾಗ್ಲೂ ಪೀಪ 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 ಅನ್ಕೊಂಡೇ ಇರ್ತಾಳೆ. ಅದಕ್ಕೆ ಒಂದ್ ಸ್ವಲ್ಪ ಮಧ್ಯರಾತ್ರಿ ಎದ್ದು ನಮ್ಮ ಮನೆಯವ್ರಿಗೆ ಕ್ವಾಟ್ಲೆ ಕೊಡ್ತಾವಳೆ. ಅವರು ಕೂಡ ಹಂಗೆ ಮಾಡ್ತಾ ಇದ್ದಾರೆ, ಸೇಮ್ ಟು ಸೇಮ್ ಹಂಗೆ ಮಾಡ್ತಾ ಇದ್ದಾರೆ.
ದೀಕ್ಷಾ, ಇಲ್ಲೋಡ ಇಲ್ಲಿ.
Guys, welcome back my YouTube channel. ನಿನ್ನೆ ಟ್ರೈನ್ ಹತ್ತೋದ್ ವಿಡಿಯೋ ಮಾಡಕ್ ಆಗಿಲ್ಲ. ಆ ರಶ್ ಅಲ್ಲಿ ವಿಡಿಯೋ ಮಾಡಕ್ಕೆ ಆಗ್ತಿರ್ಲಿಲ್ಲ. ನಾನು ಫೋನ್ ಇಟ್ಕೊಂಡಿದ್ದು ಮಾಡಕ್ ಆಗ್ತಿರ್ಲಿಲ್ಲ. ನಾವು ಟ್ರೈನ್ ಬಂದಿದ್ದು ಮೇ ಬಿ 7:15 7:30ಗೆ ಅನ್ಕೊಂತೀನಿ ಟ್ರೈನ್ ಬಂದಿದ್ದು. ಟ್ರೈನ್ ಬಂದು ಇವಾಗ ತಿರುಪತಿ ರೀಚ್ ಆಗಿದ್ದೀವಿ ರೈಲ್ವೆ ಸ್ಟೇಷನ್ ಈಗ ಜಸ್ಟ್ ಇಲ್ಲಿಗೆ. ಇವಾಗ ಟೈಮ್ ಬಂದು ಎಷ್ಟು? 3:45 ಟೈಮ್ ಇವಾಗ ಬಂದು.
ನೋಡಿ.
ಇವ್ರ ಫೋನು ಕರೆಕ್ಟಾಗಿ ವರ್ಕೇ ಐತೆ. 3:45 ಟೈಮು. ಸುಮ್ಮನೆ ಬಾಯಿಗೆ ನೀರ್ ಹಾಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಹಾಯ್ ಮಾಡಿ. ನೋಡಿ ಎಲ್ಲಾರ್ ಮುಖ ಒಳ್ಳೆ ಹೆಂಗೈತೆ. ನನ್ ತಂಗಿ ಮುಖ ನೋಡಿ ಹೆಂಗೈತೆ.
ವ್ಲಾಗ್ ಮಾಡ್ತಿದ್ದೆ ಅಂತಾನೆ ಅವ್ರು ಚಾಯ್ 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 ಅಂತ.
ಹಾಯ್ ಮಾಡು.
ಬಾಯ್, ಹೋಗಿ ತಿರುಪತಿಗೆ ಹೋಗಿ.
ನಮ್ಮ ಮನೆಯವರಂತೂ ನಿದ್ದೆನೇ ಮಾಡಿಲ್ಲ ಹೋಗು.
ನಾವ್ ಮಾಡಿಲ್ಲ.
ನಾವಂತೂ ಚಿಲ್ಲಾಗಿ ಬೊಂಬಟಾಗಿ ನಿದ್ದೆ ಮಾಡ್ದ ನಾವಂತೂ.
ಅಪ್ಪ ಮಗ ಅಲ್ಲ, ಮಗಳು ಮತ್ತೆ ಹೆಂಡತಿ ಹೋಗ ಆ ತರ ಟಾರ್ಚರ್.
ನಮ್ ಭಾವ ಅಕ್ಕ ಮಲ್ಕೊಂಡಿದ್ ಪೋಸ್ ನೋಡ್ಬೇಕು ಹೆಂಗ್ ಮಲ್ಕೊಂಡಿದ್ರು ಅಂತ. ಆದ್ರೆ ಅದನ್ನ ಫೋಟೋ ಹೊಡ್ಕೋಬೇಕಿತ್ತು, ಚೆನ್ನಾಗಿರ್ತಿತ್ತು.
ನೆಕ್ಸ್ಟ್ ಬ್ಲಾಗ್ ರಾಮ ಅಂದ್ರೆ ಅಯೋಧ್ಯದಲ್ಲಿ ಹೋಯ್ತಾರೆ.
ಬನ್ನಿ ಫ್ರೆಂಡ್ಸ್, ಬೈಟ್ ಮಾಡೋಣ ಟೀನ.
ಅಲ್ಲಿಂದ ನೋಡ್ಕೊಂಡೆ ಲಿಫ್ಟ್ ಹೋಯ್ತೈತೇನೋ ಅಂತ, ಹೋಯ್ತೇ ಇಲ್ಲ.
ನೋಡಿ ಗಾಯ್ಸ್, ನಮ್ಮ ಅಕ್ಕ ಎಂತ ಫುಲ್
ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳೋ ಲಿಫ್ಟ್ ಹೋಯ್ತಲ್ಲ.
ಹೇಳಕ್ ಮಾತ್ರ ಲಿಫ್ಟ್, ಬಟ್ ಲಿಫ್ಟ್ ವರ್ಕ್ ಆಗ್ತಿಲ್ಲ. ಲಿಫ್ಟ್ ಹತ್ತುತ್ತಾ ಇದ್ರೆ ನಮ್ಗೆ ನಾಲ್ಕ್ ನಾಲ್ಕ್ ಅನ್ಸ್ತೈತೆ, ಅದೇ ಹೋಗೋ ತರ ಅನ್ಸ್ತೈತೆ.
ತಲೆ ಸುತ್ತೈತೆ. ಜನ ಮಾತ್ರ
ಗೋವಿಂದ ಗೋವಿಂದ.
ಜೀಪ್ ಹತ್ರ ಬಂದಿದ್ದೀವಿ, ಬೆಟ್ಟ ಹತ್ತಕ್ಕೆ ಹೋಗ್ಬೇಕು ಅಂತ. ಮೇ ಬಿ ಒನ್ ಮೆಂಬರ್ಗೆ 50 ರುಪೀಸ್ ತಗೋಬೋದು, ಅಷ್ಟೇ ತಗೊಳ್ಳೋದು ಅನ್ಕೊಂಡಿದ್ವಿ.
ವೇಟಿ ಭವಾನಿ ಎಲ್ಲ ಜೀಪ್ ಹತ್ತಿ ಕುತ್ಕೊಂತವ್ರೆ. ಏನೇ ಹೇಳಿ ಜೀಪಲ್ಲಿ ಕುತ್ಕೋಬೇಕು ಅಂದ್ರೆ ತಲೆ ಗಿಡ ಗಿಡ ಗಿಡ. ಎಲ್ಲ ಜೀಪ್ ಒಳಗ್ ಕುತ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಜನ ಕುತ್ಕೋಬೇಕು. ಇವಾಗ ಜೀಪಿಂದ ಎಲ್ಲಾರು ಇಳಿತವ್ರೆ.
ಲಗೇಜ್ ಇಟ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ. ಆಂಧ್ರ ಪ್ರದೇಶದಲ್ಲಿ ಎರಡೇ ಮಾತಾಡಕ್ ಬರೋದು ನಮ್ಗೆ, ಜರ್ಗಂಡಿ ಜರ್ಗಂಡಿ, ಚಪ್ಪಂಡಿ ಚಪ್ಪಂಡಿ. ಇವೆರಡು ಬಿಟ್ರೆ ತೆಲುಗು ಬರೋದೇ ಇಲ್ಲ. ಆಮೇಲೆ ಸಿಗ್ತೀನಿ, ಬಾಯ್. ಲಗೇಜು ತಗೊಂಡೋಗಿ ಕೌಂಟ್ರ್ ಕೊಟ್ಬಿಟ್ಟು ಬಂದ್ವಿ. ನಾವೆಲ್ಲ ಫ್ರೆಶ್ ಅಪ್ ಆದ್ವಿ. ನೋಡಿ, ಇವಾಗ ಸದ್ಯಕ್ಕೆ ಪೂಜೆ ಸಾಮಾನು ಇಸ್ಕೊಂತಾರೆ. ಮೆಟ್ಲು ಹತ್ಬೇಕಾದ್ರೆ ಕರ್ಪೂರ ಇವೆಲ್ಲ ಹಚ್ಬೇಕಲ್ಲ, ಅದಕ್ಕೆ ಪೂಜೆ ಸಾಮಾನು ಇಸ್ಕೊಂತಾರೆ. ನೋಡಿ,
ಕಾಪಾಡ್ಬೇಕು.
ತೆಂಗಿನಕಾಯಿ ನಾವಮ್ಮ ಇಸ್ಕೊಂತೈತೆ.
ಆ ಲಗೇಜ್ ಕಡಿಮೆ ಆದ್ರೂ
ಈ ಲಗೇಜ್ ಕಡಿಮೆ ಆಗಲ್ಲ. ನೋಡಿ ಗೈಸ್,
ತಿಂಡಿನೇ ಒಂದ್ ಬ್ಯಾಗ್ ಇಟ್ಕೊಂತದೆ.
ಇರು ಇರು ಇರು, ಒಂದ್ ಬ್ಯಾಗ್ ಫುಲ್ಲು ತಿಂಡಿ ಸಾಮಾನ ಇರೋದು ಅದ್ರೊಳಗಡೆ.
ಮಾಡ್ಕೊಂಡ್
ಪೂಜೆ ಮಾಡೋಣ ಅಂತ ಹೋಗ್ತಾ ಇದೀವಿ, ಬನ್ನಿ ತೋರ್ಸ್ತೀನಿ. ಪೂಜೆ ಮಾಡೋಣ ಅಂತ ಹೋಗ್ತಾ ಇದೀವಿ.
ಮೆಟ್ಲು ಪೂಜೆ, ಬೆಟ್ಟ ಹತ್ತೋ.
ಬೆಟ್ಟ ಹತ್ತುವಾಗ ಪೂಜೆ ಮಾಡ್ತಾರಲ್ಲ, ಆ ಪೂಜೆಗೆ ಹೋಗ್ತಾ ಇದೀವಿ. ನೋಡಿ ಗೈಸ್, ಇಲ್ಲಿ ಬರೋರ್ಗೆಲ್ಲ ಚೇಂಜ್ ತಗೊಬನ್ನಿ, ಬೇಕಾಯ್ತದೆ.
ಬಾರಿಲ್ಲ ಬಾರಮ್ಮ, ಕೊಡ ನಿನ್ ಕಾಯಿಲೆ ಕೊಡಚಿನಿ.
ಫುಲ್ ಇಲ್ಲಿ
ನಮ್ ಪುಣ್ಯ, ಹುಡ್ಗಿರ್ನ ಬಿಡ್ತಾರಲ್ಲ, ಅದೇ ನಮ್ ಖುಷಿ.
ನಮ್ಮನ್ನ ಏನಾದ್ರು ಹಿಡ್ಕೊಂಡು ಹೋಗಿದ್ರೆ ಎಲ್ಲಾರು 20 20 ರೂಪಾಯಿ ಕೊಟ್ಕೊಂಡು ಹೋಗೋದು.
ಇಲ್ಲ ಹೇಳೋಣ ಬನ್ನಿ. ಹೇಳು ಗೋವಿಂದ ಗೋವಿಂದ. ವಾ, ಮೆಟ್ಲು ಪೂಜೆ ನೋಡಲ್ಲಿ ಎಷ್ಟ್ ಜನ ಕ್ಯೂ.
ಗೋವಿಂದ ಗೋವಿಂದ. ಎಷ್ಟು ಫುಲ್ ಕ್ಯೂ ಐತೆ ಮೆಟ್ಲ ಹತ್ರ. ಪೂಜೆ ಮಾಡ್ಕೊಂಡು ಹೋಗೋಷ್ಟ್ರೊಳಗೆ ಟೈಮೇ ಆಗೋಯ್ತು. ಹೇಳಿ ಏನಾದ್ರು, ಮೆಟ್ಲತ್ತಕ್ ಇವಾಗ ಸ್ಟಾರ್ಟ್ ಮಾಡಿದೀವಿ.
ನೋಡಿ ಗೈಸ್, ಮೆಟ್ಲು ಹತ್ತಕ್ ಇವಾಗ ಸ್ಟಾರ್ಟ್ ಮಾಡಿರೋದು. ನಮ್ಮ ಅಕ್ಕನ್ ತೋರ್ಸಿಲ್ಲ ಅಲ್ಲ, ತೋರ್ಸಿ ನೋಡಿ.
ಇವಾಗ ಮೆಟ್ಲತ್ತಕ್ ಸ್ಟಾರ್ಟ್ ಮಾಡಿದೀವಿ. ಅದೇನೇ ಹೇಳಿ, ಕಷ್ಟಪಟ್ಟು ದೇವ್ರನ್ನ ಕಣ್ತುಂಬಿ ನೋಡೋದ್ರಲ್ಲಿ ಒಂಥರ ಖುಷಿ ಇದೆ. ಯಾವ್ದು ಈಸಿಯಾಗಿ ಸಿಗಲ್ಲ ಅನ್ನೋದಕ್ಕೆ ಇದೇ ಬನ್ನಿ ಬೆಟ್ಟ ಬನ್ನಿ ಬೇಗ.
ನಮ್ಮ ಅಕ್ಕ ಇಲ್ಲಿ ಅಂತಂದ್ರೆ ಕಲ್ಲಲ್ಲಿ ಬಿಲ್ಡಿಂಗ್ ಕಟ್ಟೋ ತರ ಅಂತಂದ್ರೆ ಕಲ್ಲಲ್ಲಿ ಕಟ್ಟಿದ್ಲು. ಅದೇನಾದ್ರು ಅವಳೇನಾದ್ರು ಅಕಸ್ಮಾತ್ ಕಟ್ಟಿದ್ರೆ ಇಲ್ಲಿ ಬಂದು ಕರ್ಪೂರ ಹಚ್ತಾಳೆ.
ನಿಮ್ಗೂ ಒಂದಿರ್ಲಿ ತಾಳಿ, ಇಟ್ಕೊಳ್ಳಿ. ನಿಂಗಿಕ್ಲಾ?
ಲೈಟ್ ಆಗಿಡು ಚೂರು.
ಈ ತರ ನಮಸ್ಕಾರ ಮಾಡ್ಬೇಕು. ಏಂತಕ್ಕೆ ಅಂತ ರೀಸನ್ ಗೊತ್ತಾ? ಅಮ್ಮನ್ ಕೇಳು.
ಇದನ್ ಬೇರೆ ಮಾಡ್ತಾರಾ?
ಇದೇನಂತಾನೆ ಗೊತ್ತಿಲ್ಲ, ಎಲ್ಲಾರು ಮಾಡ್ತಾರೆ.
ಕಾಲ್ ನೋವು ಹೋಗೋಕೆ ಅಲ್ಲಿ ಏನೋ ಬರ್ತವ್ರೆ, ಅದು ಓದಕ್ ಬರಲ್ಲ.
ಅಲ್ವಾ, ಇದೆಲ್ಲ ಎಷ್ಟ್ ಚೆನ್ನಾಗಿದೆ ನೋಡು. ಏನೇನೋ
ಎಲ್ಲ ಹಿಂಗ್ ಕಾಲ್ ಇಟ್ಟಿ ಇಟ್ಟಿನೇ ಇಟ್ಟಿನೇ, ಎಲ್ಲ ಹಿಂಗ್ ಕಾಲ್ ಇಟ್ಟಿ ಇಟ್ಟಿನೇ ಅದೆಲ್ಲ ಸೋದೋಗಿರೋದು ಅನ್ಸುತ್ತೆ ಮೋಸ್ಟ್ಲಿ ಕಾಲ್.
ಏನ್ ಮಾಡೋರಂತ ಬಾ. ಅಮ್ಮ ಇಲ್ಲಿ, ಅಮ್ಮ ಇಲ್ಲ. ಅಂಕಲ್, ಈ ತರ ಏಂತಕ್ ಮಾಡೋದು?
ఇది మెట్టలు నడుతొచ్చిందరా పెయిన్ లేదు.
ಹಾ ಹಾ, ನಾನು ಹೇಳಿವಾ ಮಾಡೋದು ಕಾಲ್ ನೋವು ಕಾಣ್ಬಾರ್ದು.
ಈಗ ಅಂತೂ ಇಂತೂ ಬೇರೆಯವ್ರನ್ನ ಕೇಳ್ಬಿಟ್ಟಾದ್ರೂ ತಿಳ್ಕೊಂತ.
ಅದ್ರಲ್ಲಿ ಒಂಥರ ಮಜಾ ಇದೆ. ಎಷ್ಟ್ ಮೆಟ್ಲು ಹತ್ತೀರಿ ನೀವು?
ಇಲ್ಲಿ ಮೆಟ್ಲಿಲ್ಲ ರೋಡಲ್ಲಿ.
ಫಸ್ಟ್ನೇ ಮೆಟ್ಲು ಕಂಪ್ಲೀಟ್ ಮಾಡಿ ಇಲ್ಲಿ ಕುತ್ಕೊಂಡಿದೀವಿ. ನಾವ್ ನಾಲ್ಕೇ ಜನ, ಇನ್ನು 6 ಜನ ಅಲ್ಲೇ ಅವ್ರೆ, ಬರ್ತಾವ್ರೆ ಮೆಲ್ಲಗೆ. ಫೈನಲಿ 2150 ಮೆಟ್ಲು ಕಂಪ್ಲೀಟ್.
2150.
ನಿಜವಾಗ್ಲು 2150 ಹೋಗಿ ಇನ್ನೊಂದ್ಸಲ ಇದ್ಬಿಟ್ಟು ನೋಡ್ಬೋದು.
ಏಯ್
ಅಕ್ಕ ಬಂದ್ಲು, ಇನ್ನು ಬೇರೆ ಯಾರು ಕಾಣಿಸ್ತಿಲ್ಲ. ನಮ್ಮ ಮಾಮ ಬಂತು, ನಮ್ಮ ಮಾಮನ್ ಮಗ ಬಂದ.
ಬರೆ ಬರೆ.
ಕರೆಕ್ಟ್ ಆಗಿ ಟೈಮ್ ಎಷ್ಟು? 8 ಗಂಟೆಗೆ ಇವ್ರು ಬಂದ್ರು, ನಾವ್ 7:30ಗೆ ಬಂದಿದ್ವು. 8 ಗಂಟೆಗೆ ಬಂದವ್ರೆ. ನಾಷ್ಟ ಮಾಡೋಣ ಅಂತ ಬರ್ತಾ ಇದಾರೆ, ಇನ್ನೂ ಬಂದಿಲ್ಲ ಯಾರು ಕರೆಕ್ಟ್ ಆಗಿ. ಎಷ್ಟ್ ಮೆಟ್ಲು ಹತ್ತಿದೆ? ಎಷ್ಟ್ ಮೆಟ್ಲು ಹತ್ತಿದೆ?
1900.
ತಪ್ಪು, 2150 ಮೆಟ್ಲು.
ಏನು
ಮೆಟ್ಲು ಫಸ್ಟ್ ಮೆಟ್ಲು ನಿಜ.
ಟೋಟಲ್ ಈಗ ಹತ್ತಿರೋದು?
ಟೋಟಲ್ ಹತ್ತಿರೋದು ದೀಕ್ಷೆ ಎಷ್ಟ್ ಮೆಟ್ಲು ಹತ್ತದಮ್ಮ ನೀನು ಎಷ್ಟ್ ಮೆಟ್ಲು ಹತ್ತಿದೆ? ಇವಾಗ ಹೊಟ್ಟೆ ತುಂಬಾ ನಾಷ್ಟ ತಿನ್ಕೊಂಡು ಎರಡನೇ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದೀವಿ ಎಲ್ಲರೂ. ನಾನು ಸರಿಯಾಗಿ 1.5 ದೋಸೆ, 2 ಉದ್ದಿನ ವಡೆ.
1.5 ಕಿಲೋಮೀಟರ್ ಅಲ್ಲ, 1.5.
ಆಹಾ, ನಾನು ಹೇಳ್ತಾರದು ನಾಷ್ಟ. 2 ದೋಸೆ, 2 ಉದ್ದಿನ ವಡೆ.
ಚಪಾತಿ ಉದ್ದಿನ ವಡೆ ತಿಂದವಳ, ಅದಕ್ಕೆ ಉದ್ದಿನ ವಡೆ ತರಾನೇ ಅವಳು.
ಇಲ್ಲ, ಮೂರೆಲ್ಲ ತಿಂದಿಲ್ಲ, 2. ಎಲ್ಲ ಬಿಟ್ಬಿಟ್ ಬಿಟ್ಬಿಟ್ಟು ಹೋಯ್ತವ್ರೆ, ಯಾರು ಗೊತ್ತಿಲ್ಲ. ನಮ್ ದೊಡ್ಡಿ ನೋಡಿ ಹೆಂಗ್ ಬತ್ತವಳೆ. ಏ ಮನು ಅನ್ಬಾರ್ದು, ಗೋವಿಂದ ಗೋವಿಂದ ಅನ್ನು, ಗೋವಿಂದ ಅನ್ನು. ತಿನ್ಬಿಟ್ಟು ನಡಿಯಕ್ಕಾಗಲ್ಲ ಅನ್ನೋದಕ್ಕೆ ಇವಳೇ ಸಾಕ್ಷಿ. ಏನಿಸ್ತೈತೆ
ತಿಂದ್ಬಿಟ್ಟು ತಿಂದಾರ ನಡ್ದ್ರೆ ಸುಸ್ತು, ಕಾಲೆಲ್ಲ ಅಲ್ಲಾಡ್ತೈತೆ ನಂಗೆ. ಅಲ್ಲಿ ಕಾಲು ಎತ್ತಿ
ನಿನಗೆ ಹಂಗೆ, ನಮ್ಗೆ ಹಾರ್ಟ್ ಬೀಟೆ ಬಡ್ಕೋತೈತೆ.
10 ಮೆಟ್ಲು ಹತ್ತಿದ್ರೆ ಸಾಕು.
ಏನು ಹೇಳಿ, ಊಟ ತಿಂದಾದ್ಮೇಲೆ 5 ರೂಪಾಯಿ 10 ರೂಪಾಯಿ ಮಜ್ಜಿಗೆ ತಿನ್ಬೇಕು ಅಂದ್ರೆ ಮಸ್ತಾಗಿರುತ್ತೆ, ಒಳ್ಳೆ ಟೇಸ್ಟ್.
ಇಲ್ಲಿ ಇವಳೊಬ್ಳೆ ವ್ಲಾಗ್ ಮಾಡ್ತಾರದ, ಇವಳೊಬ್ಳೆ ವ್ಲಾಗ್ ಮಾಡ್ತಾರದಕ್ಕೆ ಎಲ್ಲಾರು ನೋಡ್ತವ್ರೆ. ಏನ್ ಇವ್ರು ಒಬ್ಬೊಬ್ರೆ ಅದು ಕ್ಯಾಮ್ರಾ ಹಿಂಗ್ ಇಟ್ಕೊಂಡ್ ಹಿಂಗ್ ತಿರ್ಸ್ಕೊಂತಿದ್ದಾಳಲ್ಲ ಅವಳು, ಅವಳ ಮುಖ ಮಾಡ್ಕೊಂಡು ಎಲ್ಲಾರು ಅವಳನ್ನೇ ನೋಡ್ತಾರೆ. ಏನ್ ಈ ಹುಡ್ಗಿ ಮಾತಾಡ್ತಾಳಲ್ಲ ಅಂತಂದ್ರೆ, ಇಲ್ಲಿ ಕನ್ನಡದವ್ರು ಇರೋದು ಅಂತಂದ್ರೆ ಎಲ್ಲೋ 10% ಅಷ್ಟೇ.
ಓನ್ಲಿ ಎನ್ನಡ ಎಕ್ಕಡ ಅನ್ನೋ ಜನ ಇರೋದಿಲ್ಲ.
kannada ಇಲ್ಲಿ ಏನಂತಂದ್ರೆ ಒಂದ್ ಫಾರ್ಮಸಿ kannada ಕಡ ಅಲ್ಲ, ನಮ್ಗೆಲ್ಲ ಸೆಟ್ ಆಗಲ್ಲ. ಓನ್ಲಿ kannada.
ಏ ಓನ್ಲಿ ಜರ್ಗಂಡಿ ಜರ್ಗಂಡಿ,
ಇಲ್ಲ ಇಲ್ಲ, ಎಲ್ಲೇ ಹೋದ್ರು kannada.
ಎಲ್ಲೇ ಹೋದ್ರು ಅಚ್ಚ ಕನ್ನಡನೇ ಇರ್ಬೇಕು. ಬರ್ಲೇ ಇಲ್ಲ, ಅಲ್ಲೇ ಕುತ್ಕೊಂಡ್ಬಿಟ್ಟವ್ರೆ ನಮ್ ಕಡೆಯವ್ರಂತೂ. ನಮ್ ಮನೆಯವರು, ನಮ್ ದೊಡ್ಡಮ್ಮನ್ ಮಗ ಎಲ್ಲ ಬೆಟ್ಟ ಹತ್ಕೊಂಡ್ ಹೋಯ್ತಾವ್ರೆ ಸೀದಾ. ತೇಜು, ಹೋದ ವರ್ಷ ಬಂದಿದ್ರಿ.
ಹೋದ್ ವರ್ಷ ಒಬ್ರಲ್ಲ ಒಬ್ರು ಮಿಸ್ ಆಯ್ತಾ ಇದ್ರು, ಈ ವರ್ಷ ಎಲ್ಲಾರು ಬಂದವ್ರೆ. ಬಟ್ ನಮ್ಮ ಫ್ಯೂಚರ್ ಹಸ್ಬೆಂಡ್
ಆಗ್ಲೇ ಫ್ಯೂಚರ್ ಹಸ್ಬೆಂಡ್ ಹೊಂಟೋಗವಳೆ.
ಇನ್ನು ಇಲ್ಲ,
ಸೂಪರ್. ನನ್ ತಂಗಿ ಎದದು ಲೆಮನ್ ಸೋಡಾ ತರಕ್ ಹೋಗೋಳೆ. ಲೆಮನ್ ಸೋಡಾ
ನಂಗೊಂಚೂರು
ಹೆಂಗೈತಿ ದೀಕ್ಷಾ ಲೆಮನ್ ಸೋಡಾ? ಸೂಪರ್. ಓ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅನ್ನೋ ಏಕೈಕ ವ್ಯಕ್ತಿ ಇವಳೆ. ಬೇಗ ಬನ್ನಿ ತೇಜು ಅವರೇ, ತಂದವ್ರೆ.
ಮಸಾಲ ಸೋಡಾ ನೋಡ್, ಬರೀ ಪ್ಲೇನ್.
ಚೆನ್ನಾಯ್ತಾ?
ಹೊಟ್ಟೆನೋ ಕಮ್ಮಿ ಆಗೋದು.
ಚೆನ್ನಾಯ್ತಾ? ನಂಗೊಂದ್ ಸ್ವಲ್ಪ ಕುಡೀಲಿ.
ಇಲ್ಲಿ ಬಂದು ಜೀರಾ.
ಕಣ್ಣಿಗೆ ತಿರುಗುತ್ತಲೇ.
ಜಾಸ್ತಿ ಕುಡಿಯೋಕಲ್ಲ, ಹೊಟ್ಟೆ ಮಣಿಸ್ತದೆ. ಇವಾಗ ತಾನೇ ನಾಷ್ಟ ಮಾಡಿ ಸ್ವೀಟ್ಸ್ ಸೋಡ ಇವಾಗ ತೇಜು ತಗೊಂಡ್ಬಂದ್ ಕೊಟ್ಟಿರೋದು.
ಬರ್ತಾರೆ ಅಂಗಡಿ ಹತ್ರ.
ಎಲ್ಲೈತೆ ಚೆನ್ನಾಗಿಲ್ವಾ?
ಇದ್ ಚೆನ್ನಾಗಿಲ್ಲ.
ಕೊಡಿಲಿ, ನಮ್ಮ ಅಕ್ಕ ನೋಡ್ತಾಳೆ.
ಅಯ್ಯೋ, ಗಾಡಿ ತರ ಬರುತ್ತಲ್ಲ, ಗಾಡಿ ಮೇಲೆ ಬರ್ತಾರೆ.
ಕುಡಿಯಕ್ಕೆ ಬಿಡಲ್ಲ ಮುಂದೆ. ಚೆನ್ನಾಯ್ತಾ? ಕಡಿಗೆ ದೀಸ ನಾನೇ ಸ್ವಲ್ಪ ಕೊಡ್ತೀರಾ?
ಇದೇ ಪರವಾಗಿಲ್ಲ. ಚೆನ್ನಾಗಿಲ್ಲ ಅನ್ಬಿಟ್ಟು ಮಾಡ್ದವನ್ಗೆ ಬೈತಾರೆ.
ಅವನಿಗೆ ಬೈತಾರೆ.
ಏ ಇಲ್ಲ, ನಮ್ಮ ಅಂಗಡಿ
ಬನ್ನಿ ಹೋಗೋಣ ಆಯ್ತು. ನೋಡಿ ಫ್ರೆಂಡ್ಸ್, ಬೆಟ್ಟ ಹತ್ತುತ್ತಾ ಇದೀವಿ. ಯಪ್ಪ, ಆಗಲ್ಲ ಗುರು ನಿಜ. ನಮ್ಮ ಅಜ್ಜಿ ಅಂತೂ ಶಿಸ್ತಾಗಿ ಬಸ್ಸಲ್ಲಿ ಹೊಂಟೋಯ್ತು, ಬೆಟ್ಟ ಹತ್ತಕ್ಕಾಗಲ್ಲ.
ಸದ್ಯ ನಾವ್ ಅಜ್ಜನ್ ಕಳ್ಸಿದೆ ಒಳ್ಳೇದಾಯ್ತು. ಇಲ್ಲ
ಬೇರೆಯವ್ರಾಗಿದ್ರೆ ಹೋಗ್ತಾನೆ ಇರ್ಲಿಲ್ಲ. ಮಹಾಪ್ರಭು ನೀವೇನಿಲ್ಲಿ?
ಅದನ್ನ ವಿಡಿಯೋ ಮಾಡಿ ಮಾಡಿ ಮಡಿಕತ್ತಾರದ.
ಮಹಾಪ್ರಭು ನೀವೇನಿಲ್ಲಿ?
ನಾವ್ ಹಾಗೆ
ಅಲ್ಲ, ಈಸ್ಕೊತಾವಳೆ ಕ್ಯಾಶಿಯರು ಇಲ್ಲವ್ರೆ ನಮ್ಮ ಬಾವ. ಓಯ್ ದೀಕ್ಷಾ, ಓಯ್ ಯಾರನ್ನ ಕೇಳಿಸ್ಕೊತ ಫ್ಯಾನು? ಸೀದಾ ನನಗೆ ಗಾಳಿ ಬೀಸ್, ನನಗೆ ಗಾಳಿ ದೀಕ್ಷಾ, ನನಗೆ ಗಾಳಿ ಬೀಸು. ಓಯ್ ನನ್ ಗಾಳಿ
ಕೈ ಹೊಡ್ಬಾರ್ದು.
ಕಡಿ ಬಾವ ಇಲ್ಲಿ ನೋಡೋಣ.
ಭಗವಂತ, ಎಷ್ಟಂತ? 20 ರೂಪಾಯಿನಾ?
ಗೊತ್ತಿಲ್ಲ.
ಎಷ್ಟಂತ ಅದು?
ನೀನು ನಮ್ಮ ರೀ, ನಮ್ಮ ಮನೆಯವ್ರ ಫ್ಯಾನೇ ಆನ್ ಮಾಡಲ್ಲ
ಆಹಾ,
1 ರೂಪಾಯಿ ಸರ್, 1 ರೂಪಾಯಿ, 1 ರೂಪಾಯಿ, 1 ರೂಪಾಯಿ.
20 ರೂಪಾಯಿ ಆದ್ರೆ
ರೀ. ನಮ್ಮ ಮನೆಯವ್ರ ಫ್ಯಾನೇ ಆನ್ ಮಾಡಲ್ಲ ಅಲ್ವಾ ನೀನ್?
ಇದನ್ನೇ ಕೊಡ್ತೀನಿ
ನಮ್ಮ ಅಕ್ಕ ಫ್ಯಾನ್ ಆನ್ ಮಾಡಲ್ಲ ಇನ್ನೇನು ಅಂತಾಳೆ. ಇದು ಒಂದ್ ತಗೊಂಡ್ರೆ ಸಾಕು. ಅದೇ ಅಲ್ಲಿ ಕಾಣಿಸ್ತಾನೆ ಇಲ್ಲ, ಇಲ್ಲಿಂದ ಕಾಣಿಸ್ತಾ ಇಲ್ಲ. ಜಿಂಕೆ ಬಂದೈತೆ, ಜಿಂಕೆ ಒಳಗಡೆ ಐತೆ, ಕಾಣಿಸೋದೇ ಇಲ್ಲ, ಇಲ್ಲಿ ಕಾಣಿಸ್ತಿಲ್ಲ.
ನೀನು ಒಗಿಬೇಡ.
ಬರ್ದಿರುತ್ತೆ. ಯಾಕೆ ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಬರ್ದಿರಲ್ಲ?
ಅವ್ರಿಗೆ kannada ಇಂಗ್ಲಿಷು ಬರಲ್ಲ, ಅದಕ್ಕೆ ಹಿಂದಿ ಬರ್ದಿರ್ತಾರೆ.
kannada ಇಂಗ್ಲಿಷ್ ಓದಕ್ ಬರಲ್ಲ, ಓದಕ್ಕೂ ಬರಲ್ಲ, ಬರೆಯಕ್ಕೂ ಬರಲ್ಲ. ಪಾಪಿಗಳ ಅವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸೇರಿದ್ದು.
ಯಾಕ
ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸೇರಿದ್ರು ಯಾಕೆ ಇಂಗ್ಲಿಷ್ ಬರಲ್ವಾ, kannada ಬರಲ್ವಾ? ಏನಕ್ಕೆ ಹಿಂದಿಯಲ್ಲೇ ಬರೀತಾರೆ?
ನಮ್ಮ ಮೊದ್ಲೇದು ಮಾತೃಭಾಷೆ kannada, ಸೆಕೆಂಡ್ ಪ್ರಿಯಾರಿಟಿ ಬರೋದೇ ಹಿಂದಿಗೆ, ಅದಕ್ಕೇನೆ ಹಿಂದಿಯಲ್ಲಿ ಬರೆಯೋದು.
ಅವ್ರಿಗೆ ಯಾಕಂದ್ರೆ ಇಂಗ್ಲಿಷ್.
kannada ಬರಲ್ಲ. ಅವಾಗ ಇಂಗ್ಲಿಷ್ kannada ಮೋಸ್ಟ್ಲಿ ಇದಕ್ ಬಂದಿರ್ಲಿವೇನೋ ಭೂಮಿಗೆ.
ನಮ್ ರಾಷ್ಟ್ರ ಭಾಷೆ ಹಿಂದಿ ನಡಿ ಅದಕ್ಕೆ. ವಾ. ಬಾ.
ರಾಷ್ಟ್ರ ಭಾಷೆ ಹಿಂದಿ ಅಂತೆ.
ಆಕ್ಚುಲಿ ಇದು
ಇವರು ಅಕ್ಕ, ಇವರು ಭಾವ.
ಹಾಕೊಂಡಿದೀನಿ.
ಅಲ್ಲ, ನಮ್ಮ ಅಕ್ಕ ಭಾವ ಇಬ್ರು ಜೊತೆಗೆ ಹೋಗ್ತಾರೆ, ನವ ದಂಪತಿಗಳ ತರ. ನನ್ ಗಂಡ
ತರ ಹೋಗ್ತವ್ರೆ ಅಂತ
ಹೋಗ್ತಾರೆ ಅಂತ ಹೇಳಿದ್ದು. ನನ್ ಗಂಡ ಮಾತ್ರ ನನ್ನ ಬಿಟ್ಬಿಟ್ಟು ಅಲ್ಲಿ ಹೋಗ್ತವ್ರೆ ನೋಡಿ ಅಲ್ಲಿ. ಅಯ್ಯೋ, ಏನಂತ ಹೇಳ್ತೀರ
ಹೋದೆ ಪ್ರೀತಿನ ಕೊಟ್ಯಾನ್ ಹೋದೆ. ನಾವ್ ಎಷ್ಟೇ ಕಿತ್ತಾಡಿದ್ರು ನಮ್ಮಲ್ಲಿ ಲವ್ ಜಾಸ್ತಿ.
ಟಿಕ್ಕಿ
ಏನ್ ಕಿತ್ತಾಡ್ಕೊಳ್ಳೋದ್ಕಿಂತ ಅರ್ಥ ಮಾಡ್ಕೊಂಡು ಕಿತ್ತಾಡ್ಕೊಳ್ಳೋದು
ಅಲ್ವಾ? ಇನ್ನೇನ್ ಸಮಾಚಾರ? ನಮ್ಮ ಅಕ್ಕಂಗಾಗ್ಲೇ ಸುಸ್ತಾಗೋಯ್ತು. ನಮ್ ಭಾವನ ಇವಾಗ ಕುತ್ಕೊಂಡಿದ್ದಾರೆ ನೋಡಿ.
ನೆಕ್ಸ್ಟ್ ಸಂಡೇ.
ನನ್ ತಂಗಿನ ಕುತ್ಕೊಂಡ್ಲು. ಇನ್ನೇನ್ ಮಾಡ್ಲಿ, ನಂಗೂ ಬೇರೆ ದಾರಿ ಇಲ್ಲ, ಬೀದಿ ಇಲ್ಲ. ನಾನು ಗರ್ಜನೆ ಮಾಡೆ, ಗರ್ಜನೆ ಮಾಡೆ, ಗರ್ಜನೆ ಮಾಡೆ. ಹೆಣ್ಣುಲಿನ ಗಂಡುಲಿನ ನೀನು ಗರ್ಜನೆ ಮಾಡು.
ಏಯ್ ಬನ್ನಿ ಹೋಗಿ.
ಇವಾಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟು ಬೆಟ್ಟ, ಇನ್ನೊಂದು ಬೆಟ್ಟ ಐತೆ, ಅದೊಂದು ಬೆಟ್ಟ ಹತ್ತಿತ್ತು ಮುಗೀತು ಅಂದ್ರೆ ಚಿಯಾರ್ ಬೆಟ್ಟ ಹತ್ತಿದ್ದು. ಇಲ್ಲಿ ನೋಡಿ ಹೆಂಗ್ ಹೋಗ್ತಾಳೆ ನಮ್ ದೊಡ್ಡಮ್ಮನ್ ಮಗ ದೀಕ್ಷೆ. ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದೇ ಬೆಟ್ಟ ಹತ್ಬೇಕಾಗಿರೋದು.
ನೋಡು.
ನೋಡಲ್ಲಿ.
ನಮ್ ಚಿನ್ಕೂಳಿ ಬತ್ತವಳು ನೋಡ್ರಪ್ಪ. ನಾನು ಹತ್ತದೆ, ಅವಳು ಮಂಡಿ ಸೇವೆ ಮಾಡ್ತಾಳೆ ಈಗ. ನನ್ ಫೈನಲ್ ಆಗಿ ಬೆಟ್ಟ ಹತ್ತಿದ್ದು ಮುಗೀತು. ಕರೆಕ್ಟ್ ಆಗಿ ಬೆಟ್ಟ ಹತ್ತಿ ಇಲ್ಲಿ ಬಂದ್ವಿ. ಯಾಕೆ ಅಷ್ಟೊತ್ತಳಿ ಕರೆಕ್ಟ್
ಜ್ಯೂಸ್ ಕೊಡ್ತೀಯಾ?
ಜ್ಯೂಸ್ ಕುಡಿತೀಯಾ?
ಕುಡಿಯಲ್ಲ,
ಇದ್ರು ಕೊಡಲ್ಲ.
ಹ್ಮ್.
ಇಲ್ಲ.
ಖಾಲಿ ಅದ್ರಲ್ಲಿ. ಅಷ್ಟೊತ್ತಳಿ ಕರೆಕ್ಟ್ ಆಗಿ ಮಳೆ ಬಂದ್ಬಿಡ್ತು. ಎಷ್ಟ್ ಜೋರಾಗಿ ಬರ್ತೈತಲ್ವಾ.